ಪ್ರಚಾರಕ್ಕೆ ಹೋದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ನಾಯಕರಿಗೆ ಮೋದಿ ಮೋದಿ ಅನ್ನುವಂತಹ ಘೋಷಣೆಯನ್ನ ಕೂಗಿ ಅವರಿಗೆ ಒಂದಷ್ಟು ಮುಜುಗರ ಉಂಟಾಗುವಂತಹ ಪರಿಸ್ಥಿತಿಗಳು ನಿರ್ಮಾಣ ಮಾಡುವಂತಹ ಘಟನೆಗಳು ನಡೀತಾ ಇತ್ತು. ಅಂಥದ್ದೇ ಒಂದು ಘಟನೆ ಅಶೋಕ್ ಖೇಣಿಯವರು ಪ್ರಚಾರಕ್ಕೆ ಹೋದಂತಹ ಸಂದರ್ಭದಲ್ಲಿ ನಡೆದಿದೆ. ನಮೋ ನರೇಂದ್ರ ಮೋದಿ ಅವರ ಹೆಸರನ್ನ ಮೋದಿ ಮೋದಿ ಅನ್ನುವಂತಹ ಘೋಷಣೆಯನ್ನ ಕೂಗಿ ಅಲ್ಲಿ ಅಶೋಕ್ ಖೇಣಿಗೆ ಮುಜುಗರವನ್ನ ಉಂಟು ಮಾಡಿದಂತಹ ಘಟನೆ ನಡೆದಿದೆ. Bidar ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ Eshwar Khandre ಅವರ ಪರವಾಗಿ ಅಲ್ಲಿ Ashok Kheny ಹೋಗಿದ್ರು. ಹೋಗಿ ಅಲ್ಲಿ ಪ್ರಚಾರ ಕಾರ್ಯವನ್ನು ನಡೆಸ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಮೋದಿ ಮೋದಿ ಅನ್ನುವಂಥ ಘೋಷಣೆಯನ್ನ ಕೂಗಿ ಒಂದಷ್ಟು ಮುಜುಗರ ಉಂಟು ಮಾಡುವಂತಹ ಕೆಲಸವನ್ನ ಬಿಜೆಪಿಯ ಕಾರ್ಯಕರ್ತರು ಮಾಡಿದ್ರು. Bidar ಜಿಲ್ಲೆ ಹುಮನಾಬಾದ್ ತಾಲೂಕಿನ ನಿರ್ಣಾದಲ್ಲಿ ನಡೆದಿರುವಂತಹ ಘಟನೆ ಇದು. ಬಿಜೆಪಿಯ ಕಾರ್ಯಕರ್ತರು ಅಶೋಕ್ ಖೇಣಿ ಅವರನ್ನ ಸುತ್ತುವರೆದ್ರು. ಅವರ ಕಾರ ಕಾರು ಬಂದಂತ ಸಂದರ್ಭದಲ್ಲಿ ಅದನ್ನ ನಿಲ್ಲಿಸಿದ್ರು. ತದನಂತರದಲ್ಲಿ ಮೋದಿ ಮೋದಿ ಅನ್ನುವಂತಹ ಘೋಷಣೆಯನ್ನ ಕೂಗಿ ಮುಜುಗರ ಉಂಟು ಮಾಡುವಂತಹ ಕೆಲಸ ಕೂಡ ನಡೀತು. ಇದು Bidar ನ Bidar ಜಿಲ್ಲೆ ಹುಮನಾಬಾದ್ ತಾಲೂಕಿನ ನಿರ್ಣಾದಲ್ಲಿ ನಡೆದಿರುವಂತಹ ಘಟನೆ ಇದು. ಈ ವಿಚಾರವನ್ನ ನೋಡ್ತಾ ಇದ್ದೀವಿ. ಮೋದಿ ಮೋದಿ ಅನ್ನುವಂತಹ ಘೋಷಣೆ ಎಷ್ಟರ ಮಟ್ಟಿಗೆ ಕೆಲವೊಂದಷ್ಟು ನಾಯಕರುಗಳಿಗೆ ಇರುಸು ಮುರುಸನ್ನ ತರ್ತಾ ಇದೆ, ಜೊತೆಗೆ ಮುಜುಗರವನ್ನ ಉಂಟು ಮಾಡ್ತಾ ಇದೆ ಅನ್ನುವಂಥ ವಿಚಾರವನ್ನ ನೋಡ್ತಾ ಇದ್ದೀವಿ. Bidar ಜಿಲ್ಲೆ ಹುಮನಾಬಾದ್ ತಾಲೂಕಿನ ನಿರ್ಣಾಕ್ಕೂ ಕೂಡ ಹೋಗಿದ್ರು ಅಲ್ಲಿ Ashok Kheny. ಕಾಂಗ್ರೆಸ್ ಪರ ಮತಯಾಚನೆ ಸಂದರ್ಭದಲ್ಲಿ ಮೈತ್ರಿಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತಹ Eshwar Khandre ಅವರ ಪರವಾಗಿ ಮತಯಾಚನೆಗೆ ಅಂತ ತೆರಳಿದ್ರು. ಈ ಸಂದರ್ಭದಲ್ಲಿ ಮೋದಿ ಮೋದಿ ಅನ್ನುವಂತಹ ಘೋಷಣೆಯನ್ನ ಕೂಗಿದಂತಹ ಬಿಜೆಪಿ ಕಾರ್ಯಕರ್ತರು ಅಲ್ಲಿಂದ ಅಶೋಕ್ ಖೇಣಿ ಅವರು ತೆರಳುವಂತಹ ಪರಿಸ್ಥಿತಿಯನ್ನು ಕೂಡ ನಿರ್ಮಾಣ ಮಾಡಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. Ashok Kheny ಅವರಿಗೆ ಏನ್ ಮಾಡಬೇಕು, ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕು, ಏನ್ ಹೇಳಬೇಕು ಕಾರ್ಯಕರ್ತರಿಗೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಏಕಾಏಕಿ ಬಂದಂತಹ ಕಾರ್ಯಕರ್ತರು ಮೋದಿ ಮೋದಿ ಅನ್ನುವಂತಹ ಘೋಷಣೆ ಕೂಗಿದ್ರು. ಇಂಥ ಸಂದರ್ಭದಲ್ಲಿ ಏನ್ ಮಾಡಬೇಕು ಅನ್ನುವಂಥ ವಿಚಾರ ಗೊತ್ತಾಗದೇನೆ ಅಲ್ಲಿ ಸುಮ್ಮನಾಗಿ ನಿಂತಿದ್ರು.
ನೋಡ್ತಾ ಇದ್ರು ಯಾವ ರೀತಿಯಾಗಿ ಅಲ್ಲಿ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಯಾವ ರೀತಿಯಾಗಿ ಮೋದಿ ಮೋದಿಯ ಪರವಾಗಿ ಒಂದಷ್ಟು ಘೋಷಣೆಗಳು ಮೊಳಗ್ತಾ ಇವೆ, ಇವೆಲ್ಲ ವಿಚಾರವನ್ನ ಅಲ್ಲಿ ಅಶೋಕ್ ಖೇಣಿ ನೋಡ್ತಾ ಇದ್ರು. ಇನ್ನು ಅಲ್ಲಿಯೇ ಇದ್ದಂತಹ ಒಂದಷ್ಟು ಜನ ನಾಯಕರು ಕೂಗ್ತಾ ಇದ್ದಂತಹ ಕಾರ್ಯಕರ್ತರನ್ನ ಒಂದ್ ಸ್ವಲ್ಪ ಸಮಾಧಾನ ಪಡಿಸುವಂತ ಕೆಲಸ ಕೂಡ ಮಾಡಿದ್ರು. ಇದೆಲ್ಲದರ ನಡುವೆ ಅಶೋಕ್ ಖೇಣಿ ಅವರಿಗೆ ಇರುಸು ಮುರುಸಾಗಿದೆ. ಮೋದಿ ಮೋದಿ ಅನ್ನುವಂತಹ ಘೋಷಣೆಯನ್ನ ಕೂಗಿ ಬಿಜೆಪಿ ಕಾರ್ಯಕರ್ತರು ಅಶೋಕ್ ಖೇಣಿ ಅವರು ಪ್ರಚಾರ ಮಾಡದಂತೆ ಅಶೋಕ್ ಖೇಣಿ ಅಲ್ಲಿ ಅವರ ಪರವಾಗಿ, ಅಂದ್ರೆ Eshwar Khandre ಅವರ ಪರವಾಗಿ ಮತವನ್ನ ಕೇಳದೇ ಇರೋ ರೀತಿಯಲ್ಲಿ ಅವರನ್ನ ತಡೆಯುವಂತಹ ಕೆಲಸವನ್ನು ಕೂಡ ಮಾಡಿದ್ರು.